ಬಂಧುಗಳಿಗೆ ಜೆ ಭೀಮ್ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಇದೇ ಕೋಲಾರ ಜಿಲ್ಲೆ ವೇಮಗೊಲ್ ಹೋಬಳಿಯಲ್ಲಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಭಾನುವಾರ ಇನ್ನೂರ ಆರನೇ ಭೀಮಾ ಕೊರೆಗಾವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಡಾಕ್ಟರ್ ಆರ್ ಮೋಹನ್ ರಾಜನರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಕಾಶ್ ಅಂಬೇಡ್ಕರ್ ಸಾಹೇಬರ ಆಶೀರ್ವಾದ ಏರ್ಪಡಿಸಿದ್ದೇವೆ ಇದು ಸ್ವಾಭಿಮಾನದ ಒಂದು ಸಂಕೇತದ ಯುದ್ಧವಾಗಿದೆ ಈ ಯುದ್ಧ ಸಿಪಾಯಿ ದಂಗೆ ಒಂದು ನಲವತ್ತು ವರ್ಷಗಳ ಹಿಂದೆ ಸಿಪಾಯಿ ದಂಗೆ ನಲವತ್ತು ವರ್ಷಗಳ ಹಿಂದೆ ಇತಿಹಾಸವನ್ನು ಮರೆಮಾಚಿದ್ದ ಪೇಶ್ವೆ ಎರಡನೇ ಪೇಶ್ವೆ ಬಾಜಿರಾಯರ ಒಂದು ಮರೆಮಾಚಿದ್ದ ಯುದ್ಧವನ್ನು ಬ್ರಿಟನ್ ರಾಣಿ ಒಂದು ಸಹಕಾರದೊಂದಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಏನಿವತ್ತು ನಾವು ಮೂವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೋ ಜನವರಿ ಫಸ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಇರುವ ತನಕ ಆ ಒಂದು ಸೂಪು ಹೋಗಿ ನಮಗಳನ್ನು ನಮನಗಳನ್ನು ಸಲ್ಲಿಸಿ ಅದಕ್ಕೆ ಒಂದು ಸೆಲ್ಯೂಟನ್ನು ಹೊಡೆದು ಬರ್ತಾ ಈ ಇತಿಹಾಸವನ್ನು ದಯವಿಟ್ಟು ಇತಿಹಾಸವನ್ನು ತಿಳಿದುಕೊಂಡಂತೆ ದಯವಿಟ್ಟು ಮೊಟ್ಟ ಮೊದಲನೇ ಬಾರಿಗೆ ಈ ಭೀಮಾ ಕೊರೆಗಾ ವಿಜಯೋತ್ಸವವನ್ನು ವೇಮಗಲ್ಲಲ್ಲಿ ಹಮ್ಮಿಕೊಂಡಿರೋ ವಿಚಾರವಾಗಿ ಈ ಕೋಲಾರ ಜಿಲ್ಲೆಯ ಪ್ರಗತಿಪರ ಚಿಂತಕರು ಸಾಹಿತಿಗಳು ಅಂಬೇಡ್ಕರ್ ಸಾಹೇಬ್ರ ಅನುಯಾಯಿಗಳು ಪ್ರತಿಯೊಬ್ಬರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ವಿಚಾರ ತಿಳ್ಕೊಳ್ಳದೆ ನಾವು ಏನೂ ಸಹ ಈ ಸಮಾಜಕ್ಕೆ ಒಂದು ಕೊಡುಗೆ ಕೊಡೋಕ್ಕಾಗಲ್ಲ ಅಂಬೇಡ್ಕರ್ ಸಾಹೇಬ್ರನ್ನು ನಾವೊಂದು ಬ್ಯಾಡ್ಜ್ಗೋಸ್ಕರ ಸೀಮಿತ ಮಾಡ್ಕೊಳ್ಳೋದು ಬೇಡ ಇತಿಹಾಸವನ್ನು ಮರೆಮಾಚಿರೋ ಇತಿಹಾಸವನ್ನು ತಿಳಿದುಕೊಂಡು ಮುಂದಿನ ಸಮುದಾಯಕ್ಕೆ ಒಂದು ಮುಂದಿನ ಪೀಳಿಗೆಗೆ ಒಂದು ಈ ವಿಚಾರದ ಬಗ್ಗೆ ಸಂಪೂರ್ಣವಾದ ಒಂದು ವಿಚಾರವನ್ನು ಕೊಡಲಿಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ಬರ್ತಾ ಇದ್ದಾರೆ ರಾಜ್ಯದಿಂದ ಹಲವಾರು ವಿಚಾರವಂತರು ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ ಬನ್ನಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮ ಒಂದು ವಿಜಯೋತ್ಸವದ ಕಾರ್ಯಕ್ರಮವಾಗಿದೆ ಇದೊಂದು ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಈ ಹಿಂದೆ ಸುಮಾರು ಬಾರಿ ಕೋಲಾರ ಜಿಲ್ಲೆಯಲ್ಲಿ ಎಷ್ಟೋ ಕಾರ್ಯಕ್ರಮಗಳು ನಡೆದಿದ್ದಾವೆ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ನಮ್ಮ ಅಹಿಂದ ಎ ಶ್ರೀನಿವಾಸ ಅಣ್ಣನವರು ಸಮಾಜ ಸೇವಕರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಿದ್ದಾರೆ ತಾವೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡಿಕೊಳ್ತಾ ಇದ್ದೇನೆ ಜೈ ಬಿ ಜೈ ಪ್ರಬುದ್ಧ ಭಾರತ ಮಾಧ್ಯಮ ಮಿತ್ರರೇ ಏನಿವತ್ತು ವಿಚಾರ ದೃಷ್ಟಿ ನಂಬಿಕೊಂಡಿದ್ದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ ಮತ್ತು ಜಲಸಂಘ ಸಮಿತಿ ಭೀಮವಾದದ ಸಹಯೋಗದಲ್ಲಿ ಇನ್ನೂರ ಆರನೇ ಭೀಮಾ ಕೊರೆಯಂಗ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಈ ಕಾರ್ಯಕ್ರಮಕ್ಕೆ ಏನು ವಿಚಾರ ಚಿಂತಕರು ವಿಚಾರ ಅಂತ ನಾಯಕರು ಮತ್ತು ಹಿರಿಯ ಸಾಹಿತಿಗಳಾದಂಥ ಕೋಟಗಣ್ಣ ರಾಮಣ್ಣವರು ಮತ್ತು ಶ್ರೀನಿವಾಸ್ ಸಮಾಜ ಸೇವಕರಾದಂಥ ಎ ಶ್ರೀನಿವಾಸ ಅಣ್ಣನವರು ಮತ್ತು ನಮ್ಮ ರಾಜ್ಯ ನಾಯಕರಾದಂಥ ಡಾಕ್ಟರ್ ಹನ್ಮೋಹನ್ ರಂಜನವರು ಮತ್ತು ನಮ್ಮ ಸಂಘಟನೆ ಮತ್ತು ಪಕ್ಷದ ಹಿರಿಯ ನಾಯಕರು ಮತ್ತು ರಾಜ್ಯ ಪದಾಧಿಕಾರಾದಂಥ ಸಪ್ನಾ ಮೇಡಮ್ ಅವರು ಶೇಖರ್ ಅಮಂಜಸ್ ಅವರು ಎಲ್ಲರೂ ಸಹ ಆಗಮಿಸುತ್ತಿದ್ದು ಮತ್ತು ಜಿಲ್ಲಾದ್ಯಂತ ಸಂಘಟನೆ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಸಂಪೂರ್ಣವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಜ್ಜಾಗಿದ್ದು ಮತ್ತು ಈ ಕಾರ್ಯಕ್ರಮದ ರೂಪರೇಷೆಗಳಿಗೆ ಮತ್ತು ಎಲ್ಲ ಸಹಕಾರ ಸಹ ಕೋಲಾರ ತಾಲೂಕಿನ ಎ ಶ್ರೀನಿವಾಸಣ್ಣನವರು ಮತ್ತು ಕೋಲಾರದ ವಿಧಾನಸಭಾ ಕ್ಷೇತ್ರದ ಆಕಾಂಕ್ಷಿಯಾದಂಥ ಎಸ್ ಇನ್ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ ಅವರು ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಆಮಿಸ್ ಆಗಮಿಸುತ್ತಿದ್ದು ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂದು ನಾವು ಡಿ ಎಸ್ ಎಸ್ ಭೀಮವಾದ ಜಿಲ್ಲಾಧ್ಯಕ್ಷರಾದಂಥ ಶಂಕರ ಶಂಕರ್ ಅವರವರು ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ ಜೆ ಪಿ ಜೆ ಪಿ ನನ್ನ ಹೆಸರು ರವೀಂದ್ರ ಕುಮಾರ್ ಅಂತ ನಾನು ಜಿ ಎಸ್ ಎಸ್ ಭೀಮವಾದದಲ್ಲಿ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದೀನಿ ಇದೇನಿದು ನಾವು ಭೀಮ ಭೀಮ ಕೊರೆಗಾವ ವಿಜಯೋತ್ಸವವನ್ನು ನೇಮಗಲ್ಲಲ್ಲಿ ಹಮ್ಮಿಕೊಂಡಿದ್ದೀವಿ ಇದು ಮೂವತ್ತೊಂದನೇ ತಾರೀಕು ಭಾನುವಾರ ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮೋಹನ್ ರಾಜನವರು ಮತ್ತು ಸಮಾಜ ಸೇವಕರು ಆದಂಥ ಎ ಶ್ರೀನಿವಾಸಣ್ಣವರು ಮತ್ತು ಕೋಡ್ಗಣ್ಣರ ರಾಮಯ್ಯನವರು ಇದು ಇವರೆಲ್ಲ ಬಂದು ಮತ್ತು ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳಾದಂಥ ಎಸ್ ಪಿ ಸಾಹೇಬರು ಬರ್ತಿದ್ದಾರೆ ಅದೇ ಅದೇ ರೀತಿಯಾಗಿ ಕಾರ್ಯಕ್ರಮದ ಕ್ರಮ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ನಮ್ಮ ದಲಿತ ಮುಖಂಡರುಗಳು ಎಲ್ಲ ಬಂದು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಎಲ್ರಿಗೂ ಜೆ ಬಿ ಎಲ್ರಿಗೂ ಸ್ವಾಗತನ ಇದ್ದೀನಿ ನಾನು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ ಅಂತ ಕೇಳ್ತೀನಿ ನನ್ನ ಹೆಸರು ಲಕ್ಷ್ಮೀಪುರ ಲೋಕೇಶ್ ಅಂತ ಕರ್ನಾಟಕ ದಲಿತ ಸಂಘಟನಾ ಸಮಿತಿ ಭೀಮವಾದದ ಜಿಲ್ಲಾ ಸಂಘಟನಾ ಸಂಸ್ಥೆಯಾಗಿ ವರ್ಕ್ ಮಾಡ್ತಾಯಿದ್ದೀನಿ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ ಹಾಗೂ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳೇ ಏನು ಇವತ್ತಿನ ದಿನ ಪತ್ರಕರ್ತರ ಭವನದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಕಾಶ್ ಅಂಬೇಡ್ಕರ್ ಅವರ ಆದೇಶದ ಮೇರೆಗೆ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಆರ್ ಮೋಹನ್ ರಾಜನ್ ಅವರ ಆದೇಶದ ಮೇರೆಗೆ ಇನ್ನೂರ ಆರನೇ ಭೀಮಾ ಕೊರೆಗಾವ್ ವಿಜಯೋತ್ಸವ ಅಂಗವಾಗಿ ಕೋಲಾರ ಜಿಲ್ಲಾ ಪದಾಧಿಕಾರಿಗಳ ಸಮಾವೇಶವನ್ನು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಥಳ ಅಂಬೇಡ್ಕರ್ ಭವನ ವೇಮಗಲ್ಲು ಕೋಲಾರ ತಾಲೂಕು ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಭೀ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಕೊಟ್ಟು ಈ ಕಾರ್ಯಕ್ರಮವಾಗಿ ಯಶಸ್ವಿಯನ್ನು ಸರ್ಕಾರಿಸಬೇಕಾಗಿ ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳ ರೂಪುರೇಷೆಗಳನ್ನು ನಮ್ಮ ಬೆನ್ನೆಲುಬಾಗಿ ನಿಂತು ನಮಗೆ ಆರ್ಥಿಕ ಸಹಾಯವನ್ನು ನಿಟ್ಟಂಥ ನಮ್ಮ ಎ ಶ್ರೀನಿವಾಸಣ್ಣರು ಸಮಾಜ ಸೇವಕರು ಅವರ ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಎಲ್ಲ ನಮ್ಮ ಕೋಲಾರದ ಜಿಲ್ಲೆಯ ಪ ಎಲ್ಲ ತಾಲೂಕುಗಳನ್ನ ಭೀಮಗೊಂದಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೊಡ್ತಾಯಿದ್ವಿ